ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕಳೆದ ಒಂದೂವರೆ ವರ್ಷದಿಂದ ಅಪಾಯಕಾರಿಯಾಗಿದ್ದ ವಿದ್ಯುತ್ ಕಂಬ ಬದಲಾವಣೆ ಮಾಡದೇ ಇರುವ ಮೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದ ಕುರಿತು ನಿನ್ನೆ ದಿನ ಸುದ್ದಿಮನೆ ಡಿಜಿಟಲ್ ಮೀಡಿಯಾದಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಸುದ್ದಿ ಪ್ರಸಾರಗೊಂಡ ಕೇವಲ ಹದಿನೆಂಟು ಗಂಟೆಗಳ ಒಳಗೆ ಅಧಿಕಾರಿಗಳು ಅಪಘಾತಕ್ಕೆ ಆಹ್ವಾನ ನೀಡುತ್ತಿದ್ದ ವಿದ್ಯುತ್ ಕಂಬವನ್ನು ತೆರವುಗೊಳಿಸುವ ಮೂಲಕ ಸಾರ್ವಜನಿಕರಿಗೆ ಸಹಕರಿಸಿರುವ ಸನ್ನಿವೇಶ ಶನಿವಾರ ಬೆಳಗ್ಗೆ ನಡೆದಿದೆ. ಸಾಗರದ ಬಿಎಚ್ ರಸ್ತೆಯ ಜನತಾ ಶಾಲೆಯ ಮುಂಭಾಗದಲ್ಲಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಖಾಸಗಿ ಬಸ್ಸು ಒಂದು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ವಿದ್ಯುತ್ ಕಂಬ ಸಂಪೂರ್ಣ ಶಿಥಿಲಾವಸ್ಥೆಗೆ ಹೋಗಿದ್ದು, ಯಾವಾಗ ಕೆಳಗೆ ಬೀಳುತ್ತೆ ಎಂದು ಅನುಮಾನ ವ್ಯಕ್ತವಾಗುತ್ತಿತ್ತು. ಸ್ಥಳೀಯರು ಹಲವು ಬಾರಿ ಅಧಿಕಾರಿಗಳಿಗೆ ತಿಳಿಸಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಸುದ್ದಿಮನೆಗೆ ಮಾಹಿತಿ ಬಂದ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಯ ಬಗ್ಗೆ ಸುದ್ದಿ ಪ್ರಸಾರ ಮಾಡಿತ್ತು ಸುದ್ದಿಮನೆ. ತಕ್ಷಣ ಮೆಸ್ಕಾಂ ಇಲಾಖೆಯ ನವೀನ್ ಹಾಗೂ ಯೋಗೇಶ್ ತಂಡ ಶನಿವಾರ ಬೆಳಗ್ಗೆ ಸ್ಥಳಕ್ಕೆ ಆಗಮಿಸಿ ಶಿಥಿಲಾವಸ್ಥೆಯಲ್ಲಿ ಇದ್ದ ವಿದ್ಯುತ್ ಕಂಬವನ್ನು ಬದಲಾವಣೆ ಮಾಡಿದ್ದಾರೆ. ಸುದ್ದಿಮನೆಯ ಈ ಕಾರ್ಯಕ್ಕೆ ಹಾಗೂ ಮೆಸ್ಕಾಂ ಇಲಾಖೆಯ ಸ್ಪಂದನೆಗೆ ಸ್ಥಳೀಯರು ಅಭಿನಂದನೆ ಸಲ್ಲಿಸಿದ್ದು ಹೀಗೆ.
ಮೊದಲನೇದಾಗಿ ಸುದ್ದಿ ಮನೆ ಚಾನೆಲ್ನವರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಾನು ನಿನ್ನೆ ಇದೇ ಕಂಬದ ವಿಷಯವಾಗಿ ನಿಮ್ ನಿಮ್ಮ ಸುದ್ದಿ ಚಾನೆಲ್ ಸ್ವಲ್ಪ ಕೆಲವೊಂದು ಮಾತುಗಳು ಹರಿಬಿಟ್ಟಿದ್ದೆ. ಅದಕ್ಕೆ ಸ್ಪಂದಿಸಿದ ನಾವು ಎ ಆದ ಇವರು ನವೀನ್ ಅವರು ಮತ್ತು ಯೋಗೀಶ್ ಅವರು ಬಂದು ಈ ದಿನ ಇದನ್ನ ಕಂಬ ತೆರವು ತೆರವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಎರಡನೇದಾಗಿ ನಮ್ಮ ಮನೆ ಹತ್ರ ಒಂದು ಕಂಬ ಇದೆ, ಅದು ನಾಳೆ ಮಾಡ್ಕೊಡ್ತೀನಿ ಹೇಳಿದ್ದಾರೆ. ಈ ಮೆಸ್ಕಾಂ ಇಲಾಖೆಗೆ ನಾನು ಧನ್ಯವಾದಗಳು ಸಲ್ಲಿಸಿ ಸಲ್ಲಿಸ್ತಾ ಇದ್ದೀನಿ.
ಸುದ್ದಿ ಮನೆ ಡಿಜಿಟಲ್ ಮೀಡಿಯಾದಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇದೆ. ಆ, ಇರೋ ಸಮಸ್ಯೆಗಳ ಬಗ್ಗೆ ಅವರು ಆಲಿಸಿ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಾರೆ. ಇದರಿಂದ ಗಮನ ಇಟ್ಟು ಮೆಸ್ಕಾಂ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡಿದ್ದು, ಇದಕ್ಕೆ ಅಭಿನಂದನೆಗಳು.
ಆ, ಸಾಗರದಲ್ಲಿ ಈ ಮೆಸ್ಕಾಂ ಇಲಾಖೆಯವರಿಗೆ ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ. ಯಾವುದೇ ತರ ಕ್ರಮ ತಗೊಂಡಿದ್ದಿಲ್ಲ. ಒಂದೂವರೆ ವರ್ಷದಿಂದ ಹೇಳ್ತಾ ಬರ್ತಾ ಇದ್ವಿ. ಮಂಗಳೂರಿಗೆ ಸಮೇತ ಕಂಪ್ಲೇಂಟ್ ಮಾಡಿದ್ವಿ. ಆದ್ರೆ ಯಾವುದೇ ತರ ಕೆಲಸ ಕಾರ್ಯ ಆಗಿದ್ದಿಲ್ಲ. ಆ, ಸಾಗರದ ಸ್ಥಳೀಯ ಮಟ್ಟದಲ್ಲಿ ಒಂದು ಚಾನೆಲ್, ಸುದ್ದಿ ಮನೆ ಚಾನೆಲ್ ಅಂತ ಇದೆ, ಅದು ಜಮೀರ್ ಅವ್ರದ್ದು. ಅದು ಅವ್ರಿಗೆ ಕರೆಸಿ ನಾವು ಆ, ಈ ತರ ಪ್ರಾಬ್ಲಮ್ ಇದೆ, ಈ ತರ ಒಂದೂವರೆ ವರ್ಷದಿಂದ ಯಾವುದೇ ತರ ಕೆಲಸ ಕಾರ್ಯ ಆಗ್ತಾ ಇಲ್ಲ, ಲೈಟ್ ಕಂಬ ಮುರಿದಿದ್ರು ತೆಗಿತಾ ಇಲ್ಲ, ಇಲ್ಲಿ ಇಂದಿರಾ ಗಾಂಧಿ ಕಾಲೇಜಲ್ಲಿ ಮೂರ್ ಸಾವಿರ ಹುಡುಗಿಯರು ಓಡಾಡ್ತಿದ್ದಾರೆ ಅಂತ ಹೇಳಿದ್ವಿ. ಆದ್ರೆ ಅವರು ಮೊನ್ನೆ ದಿನ ಈ ವಿಡಿಯೋನ ಮಾಡಿ ಜ- ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ರು. ಒಂದೇ ದಿನದಲ್ಲಿ ಅದಕ್ಕೆ ರೆಸ್ಪಾನ್ಸ್ ಬಂದು ಇವತ್ತಿನ ದಿನ ಮೆಸ್ಕಾಂ ಇಲಾಖೆಯವರು ಬಂದು ಬೆಳಗ್ಗೆ ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ಬಂದು ತೆರವುಗೊಳಿಸ್ಕೊಟ್ಟಿದ್ದಾರೆ. ಸ್ಥಳೀಯ ಮಟ್ಟದಲ್ಲಿ ಒಂದು ಚಾನೆಲ್ ಒಳ್ಳೆ ಕೆಲಸ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅವರಿಂದ ನಮಗೆ ಆ, ಬೇಗ ಕೆಲಸ ಆಗಿದೆ. ಈ ಚಾನೆಲ್ಗೆ ಎಲ್ಲರೂ ಒಂದು ಅವ್ರಿಗೆ ಅವರಿಗೂ ಮತ್ತೆ ಮೆಸ್ಕಾಂ ಇಲಾಖೆಯವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾವುದೇ ತರದ್ದು ಕೆಲಸ ಕಾರ್ಯಗಳು ಆಗಿಲ್ಲ ಅಂತಂದ್ರೆ ಈ ಚಾನೆಲ್ಗೆ ಸಂಪರ್ಕಿಸಿ, ಖಂಡಿತ ಕೆಲಸ ಆಗತ್ತೆ. ಒಂದೂವರೆ ವರ್ಷದಿಂದ ನಮ್ದು ಯಾವುದೇ ತರ ಕೆಲಸ ಆಗಿದ್ದಿಲ್ಲ.